ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊನೆ ಅಂಕೆ ಹೊರಬೀಡಿನ ಬಳಿಕ ಅಸಾದಿಯವರಿಂದ ಕಂಕಣ ಕಟ್ಟಿಸಿಕೊಂಡ ಕೋಣ, ಜಾತ್ರೆಗೆ ಕ್ಷಣಗಣನೆ. ಕೊಲೆಗೆ ಯತ್ನಿಸಿದ ಆರೋಪಿ ಸುಮನ್ ಗೆ ಹತ್ತು ವರ್ಷ ಶಿಕ್ಷೆ, ಹದಿನಾಲ್ಕು ಸಾವಿರ ರೂಪಾಯಿ ದಂಡ ವಿಧಿಸಿ ಆದೇಶ ಹೊರಡಿಸಿದ ನ್ಯಾಯಾಲಯ. ಗುಡ್ನಾಪುರದಲ್ಲಿ ಭಕ್ತರ ಹರ್ಷೋದ್ಗಾರದ ನಡುವೆ ಬಂಗಾರೇಶ್ವರ ದೇವರ ತೆಪ್ಪದ ತೇರು. ಗೋಪಾಲಕೃಷ್ಣ ಜೋಗಿಯವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರಜಾಶಕ್ತಿಯಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಮತ್ತು ಶ್ರದ್ಧೆ ಶಾಂತ ವಾತಾವರಣದಲ್ಲಿ ದೇವರನ್ನು ಭಜಿಸಬೇಕು. ಸ್ವರ್ಣವಲ್ಲಿ ಶ್ರೀ. ದಕ್ಷಿಣ ಭಾರತದ ಪ್ರಸಿದ್ಧ ಖ್ಯಾತಿಯ ಸಿರ್ಸಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯ ಪೂರ್ವ ತಯಾರಿಯ ಸಿದ್ಧತೆಯಂತೆ ಮಾರ್ಚ್ ಹನ್ನೆರಡರಂದು ಮಂಗಳವಾರ ಕೊನೆಯ ಅಂಕೆಯ ಹೊರಬೀಡನ್ನು ಪೂರ್ವ ದಿಕ್ಕಿಗೆ ದೇವಿ ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಕೊನೆಯ ಹೊರಬೀಡು ಮತ್ತು ವಿಶೇಷ ಹೊರಬೀಡಾಗಿದ್ದರಿಂದ ಜನರು ರಾತ್ರಿಯಿಂದ ಸೂರ್ಯ ಉದಯಿಸುವ ಸಮಯದವರೆಗಿದ್ದು ಅನ್ನಪ್ರಸಾದ ಸ್ವೀಕರಿಸಿದರು. ಈ ಬಾರಿ ಕೇಸರಿ ಬಾತಿನ ಊಟವನ್ನು ಭಕ್ತರು ಬೆಳಗಿನ ಜಾವದವರೆಗೂ ಕಾದು ಸ್ವೀಕರಿಸಿದರು. ಎಷ್ಟೇ ಚಳಿ ಇದ್ದರೂ ಅಂಕೆ ಹೊರಬೀಡಿಗೆ ಮಾತ್ರ ಜನರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ದೇವಿ ನೀಡಿದ ಪ್ರಸಾದವೆಂದು ಅನ್ನಪ್ರಸಾದ ಸ್ವೀಕರಿಸುತ್ತಾರೆ. ಇದು ಶ್ರೀದೇವಿಯ ಶಕ್ತಿ ಅಂತಲೇ ಹೇಳಬಹುದು. ಅನ್ನಪ್ರಸಾದದ ಪೂರ್ವದಲ್ಲಿ ಪಲ್ಲಕ್ಕಿಯಲ್ಲಿಟ್ಟು ಪೂಜಿಸುವ ಶ್ರೀದೇವಿಯ ಉತ್ಸವ ಮೂರ್ತಿಯನ್ನು ಪೂರ್ವ ದಿಕ್ಕಿಗೆ ಮೆರವಣಿಗೆಯೊಂದಿಗೆ ಕೊಂಡೊಯ್ಯಲಾಯಿತು. ಅಲ್ಲಿ ಪುರೋಹಿತರಿಂದ ಉತ್ಸವ ಮೂರ್ತಿಗೆ ಪಡಲಿಗೆಯನ್ನಿಟ್ಟು ಪೂಜೆ ಮಾಡಿದಂತೆ ಇತ್ತ ಧಾರ್ಮಿಕ ವಿಧಿವಿಧಾನಗಳನ್ನು ಅಸಾದಿ, ಮೇತ್ರಿ ಮತ್ತು ನಾಡಿಗ ಮನೆತನದವರಿಂದ ನಡೆಯಿತು. ಉಡಿತುಂಬುವಿಕೆ, ಬಲಿ ಪೂಜೆ, ಚರ್ಮವಾದ್ಯ ಮತ್ತು ಕಹಳೆಗೆ ಪೂಜೆ ಮಾಡಲಾಯಿತು. ಈ ವಿಧಿವಿಧಾನಗಳು ಸುಮಾರು ರಾತ್ರಿ ನಾಲ್ಕು ಗಂಟೆಯವರೆಗೂ ನಡೆದ ಬಳಿಕ ಕೊನೆಯ ಮಂಗಳಾರತಿಯೊಂದಿಗೆ ಅನ್ನಪ್ರಸಾದ ವಿತರಣೆ ಮಾಡಲಾಯಿತು. ಅನ್ನಪ್ರಸಾದದ ಕಾರ್ಯಕ್ರಮ ಬೆಳಗಿನ ಜಾವದವರೆಗೆ ನಡೆಯಿತು. ನಂತರ ಪಲ್ಲಕ್ಕಿಯನ್ನು ಮೆರವಣಿಗೆಯಲ್ಲಿ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ತಂದು ಪೂಜೆ ಸಲ್ಲಿಸಿದ ಬಳಿಕ ಮತ್ತೆ ಮಾರಿಕಾಂಬಾ ದೇವಾಲಯಕ್ಕೆ ತಂದು ಕೊನೆಯ ಮಂಗಳಾರತಿಯೊಂದಿಗೆ ಕೊನೆಯ ಅಂಕೆ ಹೊರಬೀಡಿಗೆ ಶುಭ ಮಂಗಳ ಮಾಡಲಾಯಿತು.
ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸುಮಾರಿಗೆ ಜಾತ್ರಾ ಗದ್ದುಗೆಗೆ ಶ್ರೀದೇವಿಯ ಉತ್ಸವ ಮೂರ್ತಿ ಇರುವ ಪಲ್ಲಕ್ಕಿಯನ್ನು ಜಾತ್ರಾ ಗದ್ದುಗೆಯ ಮೇಲಿಟ್ಟು ಬಳಿಕ ಗದ್ದುಗೆಯ ಮುಂಭಾಗದಲ್ಲಿ ಅಂಕಿ ಹಾಕುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಸಾದಿಯವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರು ರಂಗ ಹಾಕಿದ ಬಳಿಕ ಪಟ್ಟದ ಕೋಣನನ್ನು ದೇವಾಲಯದಿಂದ ಮೆರವಣಿಗೆಯೊಂದಿಗೆ ರಂಗದ ಬಳಿ ತರಲಾಯಿತು. ನಂತರ ಕೋಣನಿಗೆ ಪೂಜೆ ಸಲ್ಲಿಸಿದ ಬಳಿಕ ಅಸಾದಿ ಮನೆತನದವರು ಕೋಣನಿಗೆ ಅಂಕೆ ಹಾಕಿದರು, ಅಂದರೆ ಕೋಣನಿಗೆ ಕಂಕಣ ಕಟ್ಟಿದರು. ಈ ಸಂದರ್ಭದಲ್ಲಿ ಬಹಳಷ್ಟು ಬಾಬುದಾರರು ಭಕ್ತಿಯಿಂದ ಕೈಗೆ ಕಂಕಣ ಕಟ್ಟಿಸಿಕೊಂಡರು. ಈ ಪ್ರಕ್ರಿಯೆ ಮುಗಿದ ಬಳಿಕ ಜಾತ್ರೆಯ ಸಂಪ್ರದಾಯದಂತೆ ಬಾಬುದಾರರು ಮೆರವಣಿಗೆಯೊಂದಿಗೆ ಹೋಗಿ ಮೇಟಿ ಬಾಬುದಾರರಿಗೆ ಆಮಂತ್ರಣ ನೀಡಿ ಅವರನ್ನು ಹಣತೇರು ಮಣ್ಣಿನ ಗಡುಗೆಯೊಂದಿಗೆ ಜಾತ್ರಾ ಗದ್ದುಗೆಗೆ ಕರೆತರಲಾಯಿತು. ನಂತರ ನಾಡಿಗ ಬಾಬುದಾರರು ಉತ್ಸವ ಮೂರ್ತಿಗೆ ಮಂಗಳಾರತಿ ಬೆಳಗಿದ ಬಳಿಕ ಅದೇ ಮಂಗಳಾರತಿಯಿಂದ ಗಡುಗೆಯಲ್ಲಿದ್ದ ಹಣತೆಗೆ ಮೇಟಿ ದೀಪ ಹಚ್ಚಿದರು. ಇದಾದ ಬಳಿಕ ಮೇಟಿ ಬಾಬುದಾರರು ಮೇಟಿ ದೀಪವನ್ನು ಜತನದಿಂದ ದೀಪ ಆರದಂತೆ ನೋಡಿಕೊಳ್ಳುತ್ತಾ ಮತ್ತೆ ಮೆರವಣಿಗೆಯೊಂದಿಗೆ ಮನೆಗೆ ಸಾಗಿದರು. ದೇವಿಯು ರಥಾರೂಢಳಾಗಿ ಜಾತ್ರಾ ಗದ್ದುಗೆಗೆ ಬಂದ ಬಳಿಕ ಮತ್ತೆ ಇದೇ ಮೇಟಿ ದೀಪದಿಂದ ಮಂಗಳಾರತಿ ಮಾಡುವುದರಿಂದ ಅಲ್ಲಿಯವರೆಗೂ ಮೇಟಿ ಬಾಬುದಾರರು ದೀಪ ಆರದಂತೆ ಅತ್ಯಂತ ಜಾಗ್ರತೆ ವಹಿಸಿ ನೋಡಿಕೊಳ್ಳಬೇಕು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಪ್ರೀತಿಸಿದ ಹುಡುಗಿಯ ಮೊಬೈಲ್ ನಂಬರ್ ಕೊಡದ ಆಕೆಯ ಸೋದರನಿಗೆ ಚಾಕುವಿನಿಂದ ಎರಡು ಬಾರಿ ಚುಚ್ಚಿ ಕೊಲೆ ಮಾಡಲು ಯತ್ನಿಸಿದ ಆರೋಪಿ ಸಿದ್ದಾಪುರ ತಾಲೂಕಿನ ಅಕ್ಕುಂಜಿಯ ಸುಮನ್ ಶಂಕರಪ್ಪ ಗೌಡರೀತನಿಗೆ ಸಿರ್ಸಿ ನಗರದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ಹತ್ತು ವರ್ಷ ಶಿಕ್ಷೆ ಹಾಗೂ ಹದಿನಾಲ್ಕು ಸಾವಿರ ರೂಪಾಯಿ ದಂಡ, ಗಾಯಾಳುವಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ಹೊರಡಿಸಿದ್ದಾರೆ. ಈ ಘಟನೆ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ನಡೆದಿದ್ದು, ಸಿದ್ದಾಪುರ ಠಾಣೆಯಲ್ಲಿ ದೂರು ದಾಖಲಾಗಿ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳಗಿಕರ್ ಇವರು ಪ್ರಕರಣದ ವಿದ್ಯಮಾನಗಳನ್ನು ಮತ್ತು ಸಾಕ್ಷಿದಾರರ ಸಾಕ್ಷ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗೆ ಶಿಕ್ಷೆ ನೀಡಬೇಕೆಂದು ಸಮರ್ಥವಾಗಿ ವಾದ ಮಂಡಿಸಿದ್ದರು. ಸಿರ್ಸಿ ತಾಲೂಕಿನ ಗುಡ್ನಾಪುರದ ಹೊಳೆಯಲ್ಲಿ ಶಿವರಾತ್ರಿ ನಿಮಿತ್ತವಾಗಿ ಶ್ರೀ ಬಂಗಾರೇಶ್ವರ ದೇವರಿಗೆ ತೆಪ್ಪದ ತೇರು ಎಳೆಯಲಾಯಿತು. ಈ ಸುಂದರ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು.
ಹಾ.
ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ಆರಂಭಗೊಳ್ಳುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೆಯಲಿದ್ದು ಹಾಗೂ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಬೆಳಗ್ಗೆ ಹತ್ತು ಹದಿನೈದು ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀ ದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ ಮೂರರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಮತ್ತು ರಾತ್ರಿ ಹತ್ತು ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಮತ್ತು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು. ಉಚ್ಚ ನ್ಯಾಯಾಲಯದ ಆದೇಶದಂತೆ ಗೋಪಾಲಕೃಷ್ಣ ದುರ್ಗಾ ಜೋಗಿಯವರ ಮೇಲೆ ವಿಚಾರಣಾ ಕ್ರಮ ಕೈಗೊಂಡು ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕೆಂದು ಸಹಾಯಕ ಆಯುಕ್ತರಿಗೆ ಪ್ರಜಾಶಕ್ತಿ ಟ್ರಸ್ಟ್ನಿಂದ ಮನವಿ ನೀಡಲಾಯಿತು. ಆಪಾದಿತನಿಗೆ ಸರಿಯಾಗಿ ವಿಚಾರಣೆ ನಡೆಸದೇ ಇರುವುದರಿಂದ ಯಲ್ಲಾಪುರ ತಹಶೀಲ್ದಾರ್ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಅಮಾಯಕ ನಿರಂಜನ್ ಪ್ರಕಾಶ್ ಭಟ್ ಇವರಿಗೆ ಅನ್ಯಾಯವಾಗಿದೆ. ಇದನ್ನು ಸರಿಪಡಿಸಿಕೊಡಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಜಾಶಕ್ತಿ ಟ್ರಸ್ಟ್ ರಾಜ್ಯಾಧ್ಯಕ್ಷ ಸಾವಿತ್ರಿ ಭಟ್ ಹಾಗೂ ಉಪಾಧ್ಯಕ್ಷ ಡಾಕ್ಟರ್ ರಮೇಶ್ ಕಲಗುಟಗಿಕರ್ ಉಪಸ್ಥಿತರಿದ್ದರು. ಶ್ರದ್ಧೆ ಶಾಂತ ವಾತಾವರಣದಲ್ಲಿ ದೇವರ ಭಜಿಸಬೇಕು. ದೇವರ ಉಪಾಸನೆಗೆ ಮೂರು ಮಾರ್ಗವಿದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಜಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಅವರು ಕೋಡಶಿಂಗೆಯಲ್ಲಿ ಸ್ವರ್ಣವಲ್ಲಿ ಶಾಖಾ ಮಠದಲ್ಲಿ ಲಕ್ಷ ತುಳಸಿ ಅರ್ಚನೆ ಹಾಗೂ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮದ ಸಮಾರೋಪದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ದೇವರ ಉಪಾಸನೆಗೆ ಮೂರು ದಾರಿ ಇದೆ. ಪ್ರತಿಮೆಯಲ್ಲಿ ದೇವರ ಪೂಜೆ, ಅಗ್ನಿಯಲ್ಲಿ ದೇವರ ಪೂಜೆ, ಹೃದಯದಲ್ಲಿ ದೇವರ ಪೂಜೆ ಇದೆ. ಈ ಮೂರು ಮಾರ್ಗ. ಪ್ರತಿಮೆಯಲ್ಲಿ ದೇವರ ಪೂಜೆ ಎಲ್ಲರಿಗೂ ಇಷ್ಟವಾದದ್ದು. ಪ್ರತಿಮೆ ಎಂದರೆ ಆಕಾರ ಮಾತ್ರವಲ್ಲ, ಅಂದರೆ ಶಿವಲಿಂಗ, ಸಾಲಿಗ್ರಾಮ, ಮೂರ್ತಿ ಕೂಡ. ಶಿಲಾಮಯ, ಲೋಹಮಯವಾದ ಬಿಂಬ ಪೂಜೆ ಅದು ಎಂದರು. ಹಿಂದೂ ಧರ್ಮದಲ್ಲಿ ಪ್ರತಿಮಾ ಪೂಜೆ ಮಾತ್ರವಿಲ್ಲ, ಅಗ್ನಿಯಲ್ಲಿ ಉಪಾಸನೆ ಇದೆ, ಹೃದಯದಲ್ಲಿ ದೇವರ ಉಪಾಸನೆ ಕೂಡ ಇದೆ. ಎಲ್ಲ ಕಡೆ ದೇವರ ಇರುವಿಕೆಯ ಅನುಭವಕ್ಕಾಗಿ ಈ ಮೂರು ಸಾಧನಗಳಿವೆ. ಅಂತರಂಗ, ಬಾಹ್ಯ ಉಪಾಸನೆಗಳಾಗಿವೆ ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.